ಮದ್ದೂರು ವಿಧಾನಸಭಾ ಕ್ಷೇತ್ರದ ಸಿದ್ದಾರ್ಥ ನಗರ ಯುವಕರ ಬಳಗ ಹಾಗೂ ವಿಠ್ಠಲ್ ಕುಮಾರ್ ಎಂವಿ ಸ್ನೇಹಿತರ ಬಳಗದ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗಣೇಶ ಉತ್ಸವ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಆಯೋಜಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಮದ್ದೂರು ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಉದಯರವರು ಆಗಮಿಸಿ ಸ್ನೇಹಿತರ ಬಳಗಕ್ಕೆ ಶುಭ ಕೋರಲಾಯಿತು.
गुणशरीराय गुणमण्डिताय गुणेशानाय धीमहि। गुणातीताय गुणाधीशाय गुणप्रविष्टाय धीमहि। एकदन्ताय वक्रतुण्डाय गौरीतनयाय धीमहि। गजेशानाय भालचन्द्राय श्रीगणेशाय धीमहि। एकदन्ताय वक्रतुण्डाय गौरीतनयाय धीमहि। गजेशानाय भालचन्द्राय श्रीगणेशाय धीमहि।
ಸಿದ್ಧಾರ್ಥ ನಗರ ಯುವಕ ಬಳಗದಿಂದ ಇಂದು ಅನ್ನ ಸಂತರ್ಪಣೆ ಮತ್ತು ಗಣಪತಿ ಹೋಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಅದಕ್ಕೆ ಮಾನ್ಯ ಶಾಸಕರು ಸಹ ಭೇಟಿ ಕೊಟ್ಟು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಪ್ರತಿ ವರ್ಷವೂ ಕೂಡ ನಾವು ಗಣಪತಿ ಹೋಮ ಮತ್ತು ಅನ್ನ ಸಂತರ್ಪಣೆ ಮಾಡ್ತಾಯಿದ್ದೀವಿ. ಇನ್ನು ಮುಂದೆನೂ ಮಾಡ್ಕೊಂಡು ಹೋಗ್ತೀವಿ.
ಸರ್, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಸುಮಾರು ವರ್ಷಗಳಿಂದ ಮಾಡ್ತಾ ಇದ್ದೀವಿ.
ಸರ್, ಇವತ್ತು ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ ಸರ್?
ಇವತ್ತು ಗಣಪತಿ ಹೋಮ ಮಾಡಿದ್ದೀವಿ 10:30ರಿಂದ 12 ಗಂಟೆ ಗಂಟ. ಈಗ 12:30ರಿಂದ ಅನ್ನ ಸಂತರ್ಪಣೆ, 2000 ಜನಕ್ಕೆ ಅನ್ನ ಸಂತರ್ಪಣೆ ಇಡಿಸಿದ್ದೀವಿ. ಇದೇ ರೀತಿ ಮುಂದುವರ್ಸ್ಕೊ.
ಒಂದೇ ದಿನನ, ಎರಡು ದಿನ, ಎಷ್ಟು ದಿನ?
ಇಲ್ಲ, ಒಂದೇ ದಿನ. ಇವತ್ತು ಒಂದೇ ದಿನ ಈ ಕಾರ್ಯಕ್ರಮ. ನಾಳೆ ಗಣಪತಿ ವಿಸರ್ಜನೆ ಮಾಡಲಾಗುತ್ತೆ.